ಬಹುಶಃ ರಾಜ್ಯದ ಯಾವ ಜಿಲ್ಲಾ ಕೇಂದ್ರಗಳಲ್ಲೂ ಕಾಣದ ಗಬ್ಬೆದ್ದ ಮಾಂಸ ಮಾರುಕಟ್ಟೆಯೊಂದಕ್ಕೆ ಮಡಿಕೇರಿ ನಗರಸಭೆ ಸಾಕ್ಷಿಯಾಗಿದೆ ಎಂಬುದು ಅಚ್ಚರಿಯಾದರೂ ಸತ್ಯ. ನಗರದ ಕುರಿ ಕೋಳಿ ಮಾಂಸ ಮಾರುಕಟ್ಟೆಗೆ ಒಮ್ಮೆ ಭೇಟಿ ನೀಡಿದವರು ಜೀವಮಾನದಲ್ಲೇ ಮಾಂಸವನ್ನು ತ್ಯಜಿಸಲು ಪಣ ತೊಟ್ಟರೂ ಅಚ್ಚರಿಯೇನಲ್ಲ. ಕೊಳಕು ತ್ಯಾಜ್ಯಗಳೇ ತುಂಬಿರುವ ಮಾಂಸ ಮಾರುಕಟ್ಟೆಯ ಪರಿಸರವನ್ನು ಒಮ್ಮೆ ನೀವು ಕಣ್ಣಾರೆ ನೋಡಿಬಿಡಿ. ಇದೆಲ್ಲ ಕುರಿ ಮಾಂಸ ಮಾರುಕಟ್ಟೆಯ ದೃಶ್ಯ ವೈಭವಗಳು. ದುರ್ವಾಸನೆ ಹರಡುತ್ತಿರುವ ಈ ಮಾಂಸ ಮಾರುಕಟ್ಟೆ ಸ್ವತಃ ಅಲ್ಲಿನ ವ್ಯಾಪಾರಿಗಳಿಗೆ ವಾಕರಿಕೆ ತರಿಸುತ್ತಿದೆ. ಓಬಿರಾಯನ ಕಾಲದ ಕಟ್ಟಡಗಳು ಹಿಂದಕ್ಕೆ ವಾಲಿಕೊಂಡು ಕುಸಿದು ಬೀಳಲು ಅಣಿಯಾಗಿವೆ. ಬಿರುಕು ಬಿಟ್ಟ ಹಾಗೂ ಇಂದೋ ನಾಳೆಯೋ ಕುಸಿಯಲಿರುವ ಕಟ್ಟಡದೊಳಗೆ ವ್ಯಾಪಾರಿಗಳು ಜೀವ ಕೈಯಲ್ಲಿ ಹಿಡಿದುಕೊಂಡೇ ಕುರಿ ಕೋಳಿ ಮಾಂಸ ಮಾರಾಟ ಮಾಡುತ್ತಿದ್ದಾರೆ. ಕೊಳಕು ಕಟ್ಟಡವನ್ನೇ ಒಂದಿಷ್ಟು ನೀರು ಹಾಕಿ ಸ್ವಚ್ಛ ಮಾಡಿಕೊಂಡು ಜೀವನೋಪಾಯದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಪಾಳು ಬಿದ್ದಿರುವ ಕಸಾಯಿಖಾನೆ ಚರಂಡಿ ಪಾಲಾಗಿದ್ದು, ಕಟ್ಟಡಗಳ ಒಳಗಿನಿಂದ ಹರಿದು ಬರುವ ಎಲ್ಲ ತ್ಯಾಜ್ಯವು ಈ ಚರಂಡಿಯಲ್ಲೇ ನಿಂತು ಹೆಪ್ಪುಗಟ್ಟಿದೆ. ಕಟ್ಟಡಗಳನ್ನು ಹಿಂಭಾಗದಿಂದ ಗಮನಿಸಿದರೆ ಕೊಳಚೆ ಕೊಂಪೆಯ ದರ್ಶನವಾಗುತ್ತಿದೆ. ಅಲ್ಲಿಗೆ ಹೋದವರು ಸಾಂಕ್ರಾಮಿಕ ಕಾಯಿಲೆಗೆ ತುತ್ತಾಗಿ ಆಸ್ಪತ್ರೆಗೆ ಸೇರುವುದಂತೂ ಖಂಡಿತ. ನಗರಸಭೆ ಸಾರ್ವಜನಿಕರ ಆರೋಗ್ಯದ ಕಾಳಜಿಯನ್ನೇ ಮರೆತು ಕುಳಿತು ಬಿಟ್ಟಿದೆ. ವರ್ಷಗಳಿಂದಲೂ ಅದೇ ಭರವಸೆಯ ಮಾತುಗಳಿಂದ ಜನರಿಗೆ ಮಂಕುಬೂದಿ ಎರಚುವ ಕಾರ್ಯ ನಿರಂತರವಾಗಿ ನಡೆಯುತ್ತಿದೆ. ಮಡಿಕೇರಿ ನಗರದಲ್ಲಿ ಹೀಗೊಂದು ಅವ್ಯವಸ್ಥಿತ ಮಾರುಕಟ್ಟೆ ಇದೆ ಮತ್ತು ಇಲ್ಲಿನ ಜನಪ್ರತಿನಿಧಿಗಳು ಇಷ್ಟೊಂದು ಬೇಜವಾಬ್ದಾರಿಯಿಂದ ಇದ್ದಾರೆ ಎಂಬುದು ಕೊಡಗಿನ ಜನರಿಗೆ ಗೊತ್ತೇ ಇರಲಿಕ್ಕಿಲ್ಲ. ವರ್ಷಗಳಿಂದಲೂ ಅದೆಷ್ಟೋ ಆಯುಕ್ತರು, ಅಧ್ಯಕ್ಷರು ಬದಲಾದರೂ ಮಾಂಸ ಮಾರುಕಟ್ಟೆಯ ದೈನ್ಯ ಸ್ಥಿತಿ ಮಾತ್ರ ಬದಲಾಗಲೇ ಇಲ್ಲ. ಬದಲಿಗೆ ಮಾರುಕಟ್ಟೆಯನ್ನು ಸ್ಥಳಾಂತರಿಸುವ, ಹೊಸ ಕಟ್ಟಡ ನಿರ್ಮಿಸುವ ಭರವಸೆ ಮಾತ್ರ 7-8 ವರ್ಷಗಳಿಂದಲೂ ಕೇಳುತ್ತಲೇ ಇದೆ. ಲಕ್ಷಾಂತರ ರೂಪಾಯಿ ಹರಾಜು ಹಣವನ್ನು ಪಡೆದುಕೊಳ್ಳುತ್ತಿರುವ ನಗರಸಭೆ ವ್ಯಾಪಾರಿಗಳ ಹಿತ ಕಾಪಾಡುವಲ್ಲಿ ಸೋತಿದೆ ಎಂಬುದು ನಗ್ನ ಸತ್ಯ. ಮಡಿಕೇರಿಯ ಮಾರುಕಟ್ಟೆಗಿಂತಲೂ ಜಿಲ್ಲೆಯ ಗ್ರಾಮ ಪಂಚಾಯಿತಿಗಳ ಮಾಂಸ ಮಾರುಕಟ್ಟೆಗಳು ಸಾಕಷ್ಟು ಸೌಲಭ್ಯಗಳಿಂದ ಮೆಚ್ಚುಗೆಗೆ ಪಾತ್ರವಾಗಿವೆ. ಇಲ್ಲಿ ಸಂತೆ ವ್ಯಾಪಾರಿಗಳಿಗೆ ಅಥವಾ ಸಾರ್ವಜನಿಕರಿಗೆ ಕನಿಷ್ಠ ಶೌಚಾಲಯವೂ ಇಲ್ಲ. ಮೂಲೆಯಲ್ಲಿರುವ ಶೌಚಾಲಯ ಮಾಂಸ ಮಾರುಕಟ್ಟೆಯ ಕೊಳಕನ್ನು ಮೀರಿಸುವಂತಿದೆ.
ಹೈಟೆಕ್ ಮಾರುಕಟ್ಟೆಯ ಪ್ರವೇಶ ದ್ವಾರದಲ್ಲೇ ನೆಲ ಕುಸಿಯುತ್ತಿದೆ. ಬೀಡಾಡಿ ದನಗಳು, ನಾಯಿಗಳ ಹಾವಳಿ, ಅಶುಚಿತ್ವದ ಹೈಟೆಕ್ ಮಾರುಕಟ್ಟೆ ಸಮಸ್ಯೆಗಳ ಆಗರವಾಗುತ್ತಿದೆ.
ನಗರಸಭೆಯಿಂದ ಹೈಟೆಕ್ ಮಾರ್ಕೆಟ್ ಅಂತ ಏನೋ ಒಂದು ಮಾಡಿದ್ದಾರೆ, ಆದರೆ ಹೆಸರಿಗೆ ಮಾತ್ರ ಹೈಟೆಕ್ ಹೊರತು ಅದರಲ್ಲಿ ಯಾವುದೇ ರೀತಿಯ ಒಂದು ಸೌಲಭ್ಯಗಳಿಲ್ಲ. ಯಾರಾದರೆ ಜನಗಳು ಬಂದರೆ ಒಂದು ಮೂತ್ರ ವಿಸರ್ಜನೆ ಕೂಡ ಇಲ್ಲಿ ಜಾಗ ಇಲ್ಲ. ಹಾಗಾಗಿ ಮಾರ್ಕೆಟ್ನ ಮೂಲೆ ಮೂಲೆಯಲ್ಲಿ ಸಾರ್ವಜನಿಕರು ಮೂತ್ರ ವಿಸರ್ಜನೆ ಮಾಡಿ ಅಲ್ಲಲ್ಲಿ ಗಬ್ಬು ನಾರಕ್ಕೆ ಸ್ಟಾರ್ಟ್ ಆಗಿದೆ. ಮತ್ತು ದನಗಳ ನಾಯಿಗಳ ಹಾವಳಿ ಅಂತೂ ಹೇಳೋದು ಬೇಡ, ಜನಗಳಿಗಿಂತ ಜಾಸ್ತಿ ಅವೇ ಇರ್ತವೆ. ಹಾಗೆ ಅದೇ ರೀತಿ ಇನ್ನೊಂದು ನಮ್ಮ ಮಡಿಕೇರಿ ಒಂದು ಕಸಾಯಿಖಾನೆ ಇದೆ. ಆ ಕಸಾಯಿಖಾನೆ ಹೇಗಿದೆ ಅಂತೇಳಿದರೆ ಕೊಳ್ತು ನಾರ್ತಾ ಉಂಟು. ಅದರಲ್ಲಿರೋ ಎಲ್ಲ ವೇಸ್ಟೇಜ್ ಎಲ್ಲ ರೋಡಿಗೆ ಬರ್ತಾ ಹೊರತು ಅದಕ್ಕೆ ಹಾಕೋಕೆ ಜಾಗ ಇಲ್ಲ. ಅದನ್ನು ಸರಿಯಾದ ರೀತಿಯಲ್ಲಿ ಒಂದು ಕ್ರಮ ಪ್ರಕಾರವಾಗಿ ಕಟ್ಟಿಕೊಟ್ರೆ ಅವರು ಚೆನ್ನಾಗಿ ವ್ಯಾಪಾರ ನಡೆಯುತ್ತೆ, ಕೊಳೆತು ನಾರದ ಸಮೇತ ನಡೆಯುತ್ತೆ. ದುರ್ಗಂಧ ಅಂದರೆ ಜನಗಳು ಮೂಗೆ ಕೈ ಹಿಡಿದು ಹೋಗುವಂಥ ಪರಿಸ್ಥಿತಿ ಇಲ್ಲ. ಯಾವುದೊಂದು ಮೂಲಭೂತ ಸೌಲಭ್ಯ ಏನು ಬೇಕಿಲ್ಲಿಗೆ ಅಂಥದ್ದೇನು ಮಾಡೇ ಇಲ್ಲ ನಗರಸಭೆಯಿಂದ. ಹೈಟೆಕ್ ಮಾರ್ಕೆಟೇ ಮಾಡಿ ಮಾಡಿ ಭಾರಿ ತರಾತುರಿಯಲ್ಲಿ ಅದನ್ನು ಇನಾಗ್ರೇಷನ್ ಮಾಡಿ ಹೋದ್ರ ಹೊರತು ಅದಕ್ಕೆ ಕೊಟ್ಟಂಥ ಭರವಸೆಗಳನ್ನು ಏನು ಕೂಡ ಅವರು ಈಡೇರಿಸಲಿಲ್ಲ. ನಾವು ನಮ್ಮ ಸಮಿತಿ ವತಿಯಿಂದ ಹಲವಾರು ಬಾರಿ ಅವರಿಗೆ ಮನವಿಯನ್ನು ಸಲ್ಲಿಸಿದ್ದೇವೆ. ಕಮಿಷನರ್ಗಾಗಲಿ ಬಂದಂಥ ಉಸ್ತುವಾರಿ ಸಚಿವರುಗಳಿಗೆ ಆ ಸಮಯದಲ್ಲಿ ಇದ್ದಂಥವ್ರಿಗೆ ಸಲ್ಲಿಸಿದೆ. ಆದರೆ ಯಾವುದೇ ಕೂಡ ಒಂದು ಪ್ರಯೋಜನವನ್ನು ಇಷ್ಟವರೆಗೆ ಕಾಣಲಿಕ್ಕೆ ನಮಗೆ ಸಾಧ್ಯ ಆಗಲಿಲ್ಲ. ಇದನ್ನು ಇಲ್ಲಿರುವ ಜನಪ್ರತಿನಿಧಿ ಕೂಡ ಗಮನಿಸ್ತಿಲ್ಲ, ಯಾರು ಕೂಡ ಈ ಕಡೆಗೆ ತಲೆನೇ ಹಾಕೋದಿಲ್ಲ ಯಾರು. ಇದರ ಬಗ್ಗೆ ಎಷ್ಟೇ ಹೇಳಿದ್ರು ಸಹ ಆಯ್ತು ಅಂತ ತಲೆ ಅಲ್ಲಾಡಿಸಿ ಹೋಗ್ತಾರೆ ಹೊರತು ಅದರ ಬಗ್ಗೆ ಮುಂದಿನ ಕ್ರಮ ಏನು ಬೇಕಾದನ್ನು ಸರ್ಕಾರದ ವತಿಯಿಂದ ಅಲ್ಲ, ಸಂಸ್ಥೆ ಒಂದು ಸ್ವಯಂ ನಿರ್ಧಾರ ತಗೊಂಡು ಏನು ಅಂತ ಮಾಡುವಂಥ ಪರಿಸ್ಥಿತಿ ಯಾರು ಕೂಡ ಇಲ್ಲ ಇಲ್ಲಿ. ಹಾಗಾಗಿ ಇಲ್ಲಿ ಬರುವ ಜನರಿಗೆ ಭಾಳ ತೊಂದರೆ ಆಗುತ್ತೆ. ವ್ಯಾಪಾರಸ್ಥರ ಒಂದು ಅವಸ್ಥೆ ಹೇಳೋದು ಬೇಡ, ಅವರೇ ಬಂದು ಗುಣಿಸಿ ಸಗಣಿಯನ್ನು ಸಾರಿಸಿ ಮನೆಯಲ್ಲಿ ಕೂಡ ಅಷ್ಟು ಕೆಲಸ ಮಾಡೋದಿಲ್ಲ, ಅಷ್ಟು ಮಾಡ್ಕೊಂಡು ವ್ಯಾಪಾರ ಮಾಡ್ಬೇಕಂತ ಪರಿಸ್ಥಿತಿ ಇಲ್ಲಿ. ಹಾಗಾಗಿ ಇದಕ್ಕೆ ಬೇಕಾದ ಒಂದು ವ್ಯವಸ್ಥೆಯನ್ನು ದಯವಿಟ್ಟು ನಾವು ನಮ್ಮ ಸಮಿತಿ ಮೂಲಕ ಈ ಪತ್ರಿಕಾಗೋಷ್ಠಿಯನ್ನು ಹೇಳೋದೇನೆಂದರೆ ಇದಕ್ಕೆ ಬೇಕಾದ ವ್ಯವಸ್ಥೆಯನ್ನು ಮಾಡಿಕೊಟ್ಟು ಇಲ್ಲಿ ವ್ಯಾಪಾರಸ್ಥರಿಗೆ ಹಾಗೂ ಸಾರ್ವಜನಿಕ ಅನುಕೂಲವಾಗುವ ರೀತಿಯಲ್ಲಿ ಕೆಲಸಗಳನ್ನು ಮಾಡಬೇಕಾಗಿ.
ಮಡಿಕೇರಿ ನಗರಸಭೆಯ ಮಾರ್ಕೆಟ್ ಅವಸ್ಥೆ ನೋಡಿದ್ರೆ ಹೇಗಿದೆ ಅಂದರೆ, ಎಂಟ್ರೆನ್ಸ್ ಗೇಟ್ ಇದೆ, ಗೇಟಲ್ಲಿ ದೊಡ್ಡ ಗುಂಡಿ ಬಿದ್ದು ಈಗ ಒಂದು 4-5 ತಿಂಗಳಾಯಿತು. 4-5 ತಿಂಗಳಾದ ಅದನ್ನು ಮುಚ್ಚುವಂಥ ವ್ಯವಸ್ಥೆ ಆಗಲಿಲ್ಲ. ಅಲ್ಲಿ ಜನರು ಓಡಾಡ್ತಾರೆ, ಯಾರು ವಯಸ್ಸಾದವ್ರು ಬರೋವಾಗೆಲ್ಲ ಗುಂಡಿಗೆ ಬಿದ್ದರೆ ಅದರದ ಒಂದು ಇದು ನೋಡಬೇಕು. ಮತ್ತು ಇಲ್ಲಿ ಟಾಯ್ಲೆಟ್ ಇದೆ, ಟಾಯ್ಲೆಟಲ್ಲಿ ಮನುಷ್ಯನಾದವ್ರು ಹೋಗೋದಿಲ್ಲ. ಉಚ್ಚೆ ಉಯ್ಯಕ್ಕೆ ಹೋದರೆ ನಾವು ಮುಖ ಮುಚ್ಕೊಂಡು ಹೋಗ್ಬೇಕು, ಮೂಗು ಮುಖ ಮುಚ್ಕೊಂಡು ಓಡಾಡಬೇಕು. ಮತ್ತು ಈ ಬ್ಯಾಕ್ ಸೈಡ್ ಕಸ, ನಾಯಿಗಳ ಹಾವಳಿ ಅಂದರೆ ಸಿಕ್ಕಾಪಟ್ಟೆ ಹಾವಳಿ. ಒಬ್ಬ ಮನುಷ್ಯ ರಾತ್ರಿ ಹೊತ್ತು ಓಡಾಡೋಕ್ಕೆ ಸಾಧ್ಯ ಇಲ್ಲ ಮಾರ್ಕೆಟ್ ಒಳಗೆ. ಹಸುಗಳು ಮಾರ್ಕೆಟ್ ಒಳಗೇನೆ ಇದಾಗ್ತವೆ. ಒಂದೇ ಒಂದು ಗೇಟ್ಗಳು ಸರಿ ಇಲ್ಲ ಮಾರ್ಕೆಟ್ ಸುತ್ತಮುತ್ತ. ಭಾಳ ವ್ಯವಸ್ಥೆ ಅಂದರೆ ಭಾಳ ವ್ಯವಸ್ಥೆ. ಕಸ ಸಗಣಿ ನಾವು ಬಾಚಿಬಿಟ್ಟು ಅಂಗಡಿ ಹಾಕಬೇಕಾಗಿದೆ. ಕಸ ಎತ್ತೋರು ಸಮೇತ ಅಂಗಡಿ ಕ್ಲೀನ್ ಮಾಡಿ ಇದು ಮಾಡೋಕ್ಕಿಲ್ಲ ನಮಗೆ, ಆ ರೀತಿ ವ್ಯವಸ್ಥೆ. ಅದೇ ಹೇಳೋದು ವಾಸನೆ, ಅಲ್ಲಿ ನಾಯಿಗಳ ಹಾವಳಿ, ಅದು ಕುರಿ ಅಲ್ಲೇ ಕೋಳಿದು ವೇಸ್ಟ್ ಗೀಸ್ಟ್ ತಿನ್ಕೊಂಡು ಅಲ್ಲಿ ಹುಲಿ ಥರ ಆಗೊಂಡು ಒಂದೊಂದು ನಾಯಿಗಳು ಲೆಕ್ಕಕ್ಕೆ ನೋಡಿದ್ರೆ ಒಂದು 100-150 ನಾಯಿ ಇರ್ಬೋದು ಅಲ್ಲಿ. ರಾತ್ರಿ ಹೊತ್ತು ಒಬ್ಬ ಮನುಷ್ಯ ಆ ರೋಡಲ್ಲಿ ಓಡಾಡೋಕ್ಕೆ ಸಾಧ್ಯ ಇಲ್ಲ, ಆ ರೀತಿ ಉಂಟು ಅವಸ್ಥೆ. ಇದ್ರ ಬಗ್ಗೆ ಎಲ್ಲ ಗಮನ ಹರಿಸ್ಬೇಕು ಅಂತ ನಾವು ಇದು ಮಾಡ್ತೀವಿ.
ಮಾರ್ಕೆಟ್ ಕಟ್ಟಡ ಬಿಡಿ, ಇವಾಗಲೇ ಶಿಥಿಲಾವಸ್ಥೆಯಲ್ಲಿ ಉಂಟು ನೋಡಿ. ಮೇಲ್ಗಡೆ ಕುರಿ ಮಾಂಸ ಮಾರ್ಕೆಟ್ ಅದು ನೋಡಿದ್ರೆ ಕಟ್ಬಿಟ್ಟು ಹಂಗೆ ಬಿಟ್ಬಿಟ್ಟಿದ್ದಾರೆ, ಏನು ಪ್ರಯೋಜನ ಇಲ್ಲ. ಅಲ್ಲಿಗೆ ಆ ವ್ಯವಸ್ಥೆನೇ ಆಗಲಿಲ್ಲ. ಆ ಫಿಶ್ ಮಾರ್ಕೆಟ್ ಅಂತ ಮಾಡಿದ ಲೆಕ್ಕದಲ್ಲಿ ಅದು ಇವಾಗ ಒಂದು ಬೋಟಿ ಅದು ಇದು ಮಾಡ್ಕೊಂಡು ಇದ್ದಾರೆ ಅಲ್ಲಿ, ಬೇರೆ ಏನಿಲ್ಲ. ಮಾಮೂಲಿ ವಾಸನೆ ಆ ಏರಿಯಾದಲ್ಲಿ ಜನರು ಮುಂದೆನೂ ಹಿಂದೆ ಓಡಾಡೋಕ್ಕಾಯ್ತಿದ್ದಿಲ್ಲ, ಮುಂದೆನೂ ಓಡಾಡೋಕ್ಕಾಗಲ್ಲ, ಆ ರೀತಿ ಇದೆ ವ್ಯವಸ್ಥೆ. ನಗರಸಭೆಯವರು ಈಚೆ ತಿರುಗಿ ನೋಡೋದಿಲ್ಲ. ಅದು ಏನೇ ಆಗಲಿ, ಈಗ ಇದು ಏನು ಟೆಂಡರ್ ಕರೀತಾರೆ, ಇದು ಮಾಡ್ತಾರೆ, ಆದರೆ ಡೆವಲಪ್ಮೆಂಟ್ ಬೇಕು, ಡೆವಲಪ್ಮೆಂಟ್ ಇಲ್ಲ. ಇಲ್ಲ, ಈ ಹೊಸ ಬಿಲ್ಡಿಂಗ್ ಆಗಿ 4 ಕೋಟಿ ರೂಪಾಯಿ ಬಿಲ್ಡಿಂಗ್ ಇದು. ಈಗಲೇ ಮೇಲ್ಗಡೆ ಎಲ್ಲ ಚಾವಣಿ ನೋಡಿ, ಈಗಲೇ ಶಿಥಿಲಾವಸ್ಥೆ ಬಂತು. ಇನ್ನೊಂದು ವರ್ಷದಲ್ಲಿ ಇದು ಸೋರಿಕೆ ಶುರು ಆಗುತ್ತೆ ಮೇಲಿಂದ ಪಕ್ಕ, ಅದರ ಡೌಟೇ ಇಲ್ಲ. ನಾವು ಅದೇ ನೋಡೋದು, ನಾವು ಕ್ಲೀನ್ ಮಾಡಿ ಮಾಡ್ಕೊಂಡು ಕೆಲಸ ಅಂಗಡಿ. ನಾವು ಬೆಳಗ್ಗೆ ನೀವು ಗುರುವಾರ ಇಲ್ಲ ಬುಧವಾರ ಗುರುವಾರ ಬರಬೇಕು, ದನ ದೊಡ್ಡಿ ಆಗ್ಬೋದು, ಅದಕ್ಕಿಂತ ಜೋರಾಗಿರುತ್ತೆ. ಅಂಡರ್ ಗ್ರೌಂಡ್ ಅಂತ ಹೇಳ್ಬೇಡಿ, ಬಿಸಿಲಿಗಾಲದಲ್ಲಂತೂ ಇನ್ನೂ ಈ ಕಡೆ ಧೂಳಿನಿಂದ ಏನು ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಆ ರೀತಿ.
ಈ ಬಗ್ಗೆ ಪ್ರತಿಕ್ರಿಯೆ ಬಯಸಿದ ಚಿತ್ತಾರಕ್ಕೆ ನಗರಸಭಾ ಆಯುಕ್ತರು ಅದೇ ಚರ್ವಿತ ಚರ್ವಣ ಆಶ್ವಾಸನೆ ನೀಡಿದ್ದಾರೆ. ನಗರದೊಳಗೆ ಮಾರುಕಟ್ಟೆ ಇರುವುದರಿಂದ ತ್ಯಾಜ್ಯ ನಿರ್ವಹಣೆ ಕಷ್ಟ ಸಾಧ್ಯವಾಗುತ್ತಿದೆ ಎಂದರು. ಕಸಾಯಿಖಾನೆ ನಿರ್ಮಾಣಕ್ಕೆ 60 ಕೋಟಿಯ ಕ್ರಿಯಾ ಯೋಜನೆ ರೂಪಿಸಲಾಗಿದೆ. ಆದರೆ ಜಾಗದ ಸಮಸ್ಯೆ ಎದುರಾಗಿದೆ. ಮಾಂಸ ಮಾರುಕಟ್ಟೆ ನಿರ್ಮಾಣಕ್ಕೆ ಮಂಗಳೂರಿನ ಸಂಸ್ಥೆಯೊಂದು ಕ್ರಿಯಾ ಯೋಜನೆ ರೂಪಿಸಿದ್ದು, ಈ ಬಗ್ಗೆ ಸಾಧಕ ಬಾಧಕಗಳನ್ನು ಪರಿಗಣಿಸಿ ಮುಂದುವರಿಸಲಾಗುವುದು. ಸದ್ಯಕ್ಕೆ ವ್ಯಾಪಾರಿಗಳಿಗೆ ತಾತ್ಕಾಲಿಕ ಶೆಡ್ ನಿರ್ಮಿಸಲು ಟೆಂಡರ್ ಕರೆಯಲಾಗಿದೆ ಎಂದು ಆಯುಕ್ತ ವಿಜಯ್ ಹೇಳಿದ್ದಾರೆ. ಇರುವ ಮಾರುಕಟ್ಟೆಗೆ ಮೂಲಭೂತ ಸೌಲಭ್ಯವನ್ನು ನೀಡದಿರುವ ನಗರಸಭೆ ಮಾರುಕಟ್ಟೆಯನ್ನೇ ಸ್ಥಳಾಂತರಿಸುವ ಚಿಂತನೆಯನ್ನು ಹೊಂದಿದೆ.
ಅದು ಸೇರ್ಕೊಂಡಿದೆ, ಅದು ಪ್ರಾಬ್ಲಮ್ ಆಗ್ತಾ ಇರೋದು. ಸಂತೆ ಯಾವಾಗಲೂ ಕೂಡ ತಮಗೆ ಗೊತ್ತಿದೆ, ಊರಿಂದ ಹೊರಗಡೆ ಒಂದು ಫೀಲ್ಡಲ್ಲಿ ನಡಿಬೇಕು ಸಂತೆ ಯಾವಾಗಲೂ ಕೂಡ. ಎಲ್ಲ ಊರುಗಳಲ್ಲಿ, ಒಂದು ಮೈಸೂರು, ನಂಜನಗೂಡು ಎಲ್ಲ ಕಡೆಯೂ ಕೂಡ ಸಂತೆ ಅಂತಕ್ಕಂಥದ್ದು ಊರಿಂದ ಹೊರಗಡೆ ಒಂದು ಫೀಲ್ಡಲ್ಲಿ, ಓಪನ್ ಫೀಲ್ಡಲ್ಲಿ ನಡೀತದೆ. ಬಟ್ ಇಲ್ಲಿ ಸಂತೆ ಕಮ್ ಮಾರ್ಕೆಟ್ ಅಂತೇಳಿ ಆರ್ಟ್ ಆಫ್ the city ಒಳಗೆ ಇರೋದ್ರಿಂದ ಜಾಸ್ತಿ ನಮಗೆ ಒತ್ತಡಗಳು ಮತ್ತು ಕಲ್ಮಶ ಆಗ್ತಕ್ಕಂಥದ್ದು, ಅನೈರ್ಮಲ್ಯ ಆಗ್ತಕ್ಕಂಥದ್ದು ಇದೆ. ಮತ್ತು ಈಗ ನಾವು ಕುರಿ ಕೋಳಿ ಮಾಂಸದ ಅಂಗಡಿ ತೊಗೊಂಡ್ರೆ ಸ್ಲಾಟರ್ ಹೌಸನ್ನೇ ಬೇರೆ ಮಾಡಬೇಕು. ಇಲ್ಲಿ ಬಂದು ಅವರು ಬರೀ ಮಾರಾಟ ಮಾಡಬೇಕು. ಸ್ಲಾಟರ್ ಹೌಸ್ ಒಂದು ಕಡೆ ಕಟ್ಟಿ ಅಲ್ಲಿ ಅದನ್ನು ವಧೆ ಮಾಡಿ, ಡಾಕ್ಟರ್ ಸರ್ಟಿಫೈ ಮಾಡಿ ವಧೆ ಮಾಡಿದ್ಮೇಲೆ ಇಲ್ಲಿ ತಂದು ಮಾರಾಟ ಮಾಡಬೇಕಾಗುತ್ತೆ. ಅದು ನಮ್ಮ SWM ರೂಲ್ಸಲ್ಲೂ ಕೂಡ ಇದೆ. ಈಗ ಅದನ್ನು ಇಂಪ್ಲಿಮೆಂಟ್ ಮಾಡಲಿಕ್ಕೆ ನಾವು ಈಗ ಆಲ್ರೆಡಿ ಒಂದು 60 ಕೋಟಿಗೆ ನಾವು DPR ಮಾಡಿದ್ದೀವಿ. ಅದು ನಮಗೆ ಜಾಗದ ಪ್ರಾಬ್ಲಮಿಂದ ನಿಂತಿದೆ. ಈಗ ಈ ಮಾರ್ಕೆಟಲ್ಲಿ ಇರ್ತಕ್ಕಂಥದ್ದನ್ನ ನಾವು ನವೀಕರಣ ಮಾಡಿ ಒಳ್ಳೆ ಮೂಲಭೂತ ಸೌಕರ್ಯಗಳನ್ನ ಒಳಗೊಂಡಂತೆ ಒಂದು ಮಾಡಬೇಕು ಅಂತೇಳಿ ನಾವು ಹೆಜ್ಜೆ ಇಟ್ಟು ಕಳೆದ ಕೌನ್ಸಿಲು ಕೂಡ ತೀರ್ಮಾನ ತಗೊಂಡು ಹಿಂದೆ ಶಾಸಕರು ಮತ್ತು ಜಿಲ್ಲಾಧಿಕಾರಿಗಳು ಎಲ್ಲರೂ ಕೂಡ ಅದಕ್ಕೆ ಸಹಾಯ ಒಂದು ನಿರ್ದೇಶನವನ್ನು ಕೊಟ್ಟು ಈಗ ನಾವು ಮಂಗಳೂರವ್ರ ಹತ್ರ ಒಂದು DPR ಮಾಡಿಸಿದ್ದೀವಿ. ಆ DPRನ್ನು ಈಗ ನಮಗೆ ಬಂದು ಪ್ರಿಪೇರ್ ಮಾಡಿ ಅವ್ರು ಕೊಡ್ತಾರೆ. ಕೊಟ್ಟಾದಮೇಲೆ ಅದರ ಸಾಧಕ ಬಾಧಕಗಳನ್ನು ಚರ್ಚೆ ಮಾಡಿ ಅದನ್ನು ಇಂಪ್ಲಿಮೆಂಟ್ ಮಾಡೋ ಅಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ. ಮತ್ತು ತಾತ್ಕಾಲಿಕವಾಗಿ ಶೆಡ್ಡನ್ನು ಹಾಕಿ ಅವ್ರಿಗೆ ಒಂದು ಆ ಮಾರ್ಕೆಟನ್ನು ಇನ್ನೂ ರಿಪೇರಿ ಮಾಡಲಿಕ್ಕೆ ಅಲ್ಲಿವರೆಗೆ ಬೇರೆ ಕಡೆ ಮಾಡಲಿಕ್ಕೂ ಕೂಡ ಟೆಂಡರ್ ಕರೆದಿದ್ದೀವಿ. ಈಗ ವರ್ಕಾಟು ಕೂಡ ಕೊಡೋಂಥ ಸ್ಟೇಜ್ ಇದೆ. ಒಟ್ಟಾರೆ ಒಂದು ನವೀಕೃತವಾದಂಥ ಮಾರ್ಕೆಟನ್ನು ಮಾಡಬೇಕು. ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳು, ಶಾಸಕರು ಅವ್ರ ಗಮನಕ್ಕೆ ತಂದು ಸಂತೆಯನ್ನು ಬೇರೆ ಕಡೆ ಏನಾದ್ರು ಮಾಡಲಿಕ್ಕೆ ಅವಕಾಶ ಇದೆ, ಅದನ್ನೊಂದ್ಸರಿ ಅವ್ರ ಜೊತೆ ಗಮನಕ್ಕೆ ತಂದು ಚರ್ಚೆ ಮಾಡಿ ಅವ್ರ ನಿರ್ದೇಶನದಂತೆ ನಾವು
ಹೆಚ್ಚು ಸುಂಕ ವಸೂಲಿ ಮಾಡ್ತಾರೆ ಅಂತೇಳಿ ಆರೋಪಗಳು ಬರ್ತಾ ಇದೆ, ನಿಮ್ಮ ಗಮನಕ್ಕೆ ಬಂದಿದೆಯಾ ಹೇಗೆ?
ಹೆಚ್ಚು ಸುಂಕ ವಸೂಲಿ ಮಾಡ್ತಾರೆ ಅಂತಕ್ಕಂಥದ್ದೇನು ನನ್ನ ಗಮನಕ್ಕೆ ಬಂದಿಲ್ಲ. ಯಾರು ಕೂಡ ನನಗೆ ರೈಟಿಂಗ್ ಅಲ್ಲ ಓರಲ್ ಆಗಿ ಹೇಳಿಲ್ಲ. ಈ ಥರ ಮಾತಾಡ್ತಾ ಇದ್ದಾರೆ. ಆ ಥರ ಏನಾದ್ರು ಕಂಡು ಬಂದರೆ ನಾವು ಏನು ನಿಗದಿಪಡಿಸಿದ್ದೀವಿ ಅಷ್ಟನ್ನೇ ತೊಗೊಳ್ಳಿಕ್ಕೆ ಅವ್ರಿಗೆ ನಾವು.
ಒಟ್ಟಿನಲ್ಲಿ ಜಿಲ್ಲಾ ಕೇಂದ್ರವಾಗಿ ಹೈಟೆಕ್ ವ್ಯವಸ್ಥೆಗಳಿಂದ ಕಂಗೊಳಿಸಬೇಕಿದ್ದ ಮಂಜಿನ ನಗರಿಯು ಅಧಿಕಾರಿಗಳ ಮತ್ತು ಜನಪ್ರತಿನಿಧಿಗಳ ಅಸಡ್ಡೆಗೆ ಬಲಿಯಾಗುತ್ತಾ ಜನರು ಬಸವಳಿಯುತ್ತಿದ್ದಾರೆ. ಪ್ರವಾಸಿ ಕೇಂದ್ರವಾಗಿರುವ ಮಡಿಕೇರಿಯಲ್ಲಿ ಹೀಗೊಂದು ಗಬ್ಬೆದ್ದ ಮಾರುಕಟ್ಟೆ ಇದೆ ಎಂಬುದೇ ಅವಮಾನ ಅಲ್ಲದೆ ಬೇರೇನಲ್ಲ.